ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಶ್ರೀಸ್ ಕುಕಿಂಗ್ ಆ್ಯಂಡ್ ಕ್ರಿಯೇಷನ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ? ಆರಾಮಾಗಿರ್ರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಿನ ವಿಡಿಯೋದಲ್ಲಿ ಅಮೆರಿಕದಲ್ಲಿರುವಂಥ ಇಶಾ ಫೌಂಡೇಶನ್ ಹಾಗೆ ಇಲ್ಲಿ ಇಂಡಿಪೆಂಡೆನ್ಸ್ ಡೇನ ಹೇಗೆ ಸೆಲೆಬ್ರೇಟ್ ಮಾಡುತ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ರೀಸೆಂಟಾಗಿ ನಾವು ನಮ್ಮ ಫ್ರೆಂಡ್ ಮನೆಗೆ ವೆಕೇಶನ್ಗಂತ ಹೋಗಿದ್ವಿ. ಅವರಿರೋದು ನ್ಯಾಶ್ವಿಲೆಯಲ್ಲಿ, ಅಂದರೆ ಸಿನ್ಸಿನಾಟಿಲಿಂದ ಇದು 4 ತಾಸಿಂದ ಹಾದಿ. ಅವ್ರ ಮನೆ ಹಾಗೆ ಮತ್ತು ಅವರು ಇರುವಂತಹ ಲೊಕೇಶನ್ ತುಂಬ ಬ್ಯೂಟಿಫುಲ್ ಆಗಿತ್ತು. ನಾನು ಹೋಮ್ ಟೂರ್ ಮಾಡ್ಬೇಕಂತ ಮಾಡಿದ್ದೆ, ಬಟ್ ಕಾರಣಾಂತರಲಿಂತ ಆಗಲಿಲ್ಲ. ಅಲ್ಲಿ ಹೋದ್ಮೇಲಂತೂ ತುಂಬ ಬ್ಯೂಸಿ ಡೇ ಆಗಿತ್ತು, ಮಕ್ಕಳ ಜೊತೆ ಹಾಗೆ ಅಲ್ಲಿ ಇಲ್ಲಿ ಸುತ್ತಾಡೋದು, ಹೀಗಾಗಿ ವಿಡಿಯೋನ ಮಾಡಲಿಕ್ಕಾಗಲಿಲ್ಲ. ನಾವು ನ್ಯಾಶ್ವಿಲೆ ಹೋಗಿ ಮುಟ್ಟಿದ್ದು ಈವ್ನಿಂಗ್ ಟೈಮಲ್ಲಿ. ಸ್ವಲ್ಪ ರಿಫ್ರೆಶ್ ಆಗಿ ಊಟ ಮಾಡಿಕೊಂಡು ಎಲ್ಲರೂ ಚಿಟ್ ಚಾಟ್ ಮಾಡ್ತಾ ಕುಂತ್ವಿ. ಸೊ ಮಾತಾಡ್ತಾ ನಾವು ನೆಕ್ಸ್ಟ್ ಡೇ ಎಲ್ಲಿ ಹೋಗಬೇಕು ಅಂತ ಡಿಸ್ಕಷನ್ ನಡೀತಾ ಇತ್ತು. ಆವಾಗ ಎಲ್ಲರೂ ಸಜೆಸ್ಟ್ ಮಾಡಿದ್ದು ಇಶಾ ಫೌಂಡೇಶನ್ ಬಗ್ಗೆ, ಒನ್ ಟೈಮ್ ಆದರೂ ನೋಡ್ಬೇಕಾಗಿರುವಂಥ ಪ್ಲೇಸ್ ಅಂತ ಹೇಳಿದರು. ಸರಿ ಹಾಗಾದರೆ ಅಂತ ನಾವು ನೆಕ್ಸ್ಟ್ ಡೇ ನಮ್ಮ ಪಯಣ ಸಾಗಿತ್ತು ಇಶಾ ಫೌಂಡೇಶನ್ ಕಡೆ. ನ್ಯಾಶ್ವಿಲ್ ಇಂದ ಇಶಾ ಫೌಂಡೇಶನ್ 2 ಅವರ್ಸ್ ಹಾದಿ. ನಾವು ಅಲ್ಲಿ ಹೋಗಿ ಮುಟ್ಟೋದ್ಲೆ ಆಫ್ಟರ್ನೂನ್ 12 o'clock ಆಗಿತ್ತು. ಅಲ್ಲಿ ರೀಚ್ ಆದಾಗ ನಮಗೆ ಕಂಡಿರುವಂಥದ್ದು ಒಂದು ವಿಶಾಲ ಪ್ರದೇಶದಲ್ಲಿ ಇರುವಂತಹ ಈ ಆಶ್ರಮ. ಯೂಶ್ವಲಿ ನಾವು ಗುಡಿಗೆ ಅಥವಾ ಆಶ್ರಮಕ್ಕೆ ಹೋದಾಗ ಹೇಗೆ ಪಾಸಿಟಿವ್ ವೈಬ್ ಫೀಲ್ ಆಗುತ್ತೋ ಅದೇ ಥರ ಇಲ್ಲಿ ಕೂಡ ನಮಗೆ ಅನುಭವ ಆಯಿತು.
ನೂರಾರು ಎಕರೆ ಜಾಗದಲ್ಲಿ ಈ ಆಶ್ರಮ ಇರೋದು. ಈಗ ಸ್ವಲ್ಪ ಅಷ್ಟೇ ಡೆವಲಪ್ ಆಗಿದೆ. ಇನ್ನೂ ಫ್ಯೂಚರ್ ಪ್ಲ್ಯಾನ್ಸ್ ಎಲ್ಲ ಅವ್ರದ್ದು ತುಂಬಾ ಇದೆ. ಮತ್ತು ಅಮೇರಿಕದಲ್ಲಿ ಇಲ್ಲಿ ಒಂದೇ ಇರೋದು ಈ ಆಶ್ರಮ.
ಪ್ರಶಾಂತವಾದ ಸ್ಥಳದಲ್ಲಿ ಒಂದು ಸುಂದರವಾದ ಕಟ್ಟಡವನ್ನು ನೀವು ನೋಡಬಹುದು. ಹಾಗೆಯೇ ಬಂದಿರುವಂತಹ ಭಕ್ತಾದಿಗಳನ್ನು welcome ಮಾಡಲಿಕ್ಕೆ ಇಲ್ಲೊಂದು ಮುದ್ದಾದ ರಂಗೋಲಿ ಹಾಕಿದ್ರು. ಹಾಗೆ ಊರ್ಲಿಯಲ್ಲಿ ನೀರು ಹೂವು ಹಾಕಿಟ್ಟಿದ್ದಾರೆ. ಅದನ್ನು ನೋಡಿದಾಗ ಒಂದು ಥರ ಖುಷಿ ಆಯಿತು ಮನಸ್ಸಿಗೆ. ಈ ಕಟ್ಟಡದಲ್ಲಿ ಏನಿದೆಯಪ್ಪ ಅಂದರೆ ಆದಿಯೋಗಿದು ಒಂದು ದೊಡ್ಡ ಸ್ಟ್ಯಾಚು ಇದೆ, ಮತ್ತೆ ಅದರ ಮುಂದ್ಗಡೆ ಒಂದು ಲಿಂಗುನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಕುಳಿತು ಧ್ಯಾನನೂ ಮಾಡ್ಬೋದು. ಬಂದಿರುವಂತಹ ಭಕ್ತಾದಿಗಳು ದೊಡ್ಡವರು ಮತ್ತೆ ಮಕ್ಕಳಿಗೆ ಎಲ್ಲರಿಗೂ ಆ ಲಿಂಗುವಿನ ಮೇಲೆ ನೀರಿನಿಂದ ಅಭಿಷೇಕ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಆ ಥರ ಮಾಡೋದ್ರಿಂದ ಮನಸ್ಸಿಗೆ ಭಾಳ ತೃಪ್ತಿ ಅನಿಸುತ್ತೆ. ಆ್ಯಕ್ಚುಲಿ ಅಲ್ಲಿ ಒಳಗಡೆ ಕ್ಯಾಮ್ರಾ ಅದೆಲ್ಲ ಅಲೌ ಇಲ್ಲ, ಹಿಂಗಾಗಿ ನಾನು ಅದನ್ನು ರೆಕಾರ್ಡ್ ಮಾಡ್ಕೊಂಡಿಲ್ಲ.
So ದೇವರೆಲ್ಲ ದರ್ಶನ ಆದಮೇಲೆ ಸುಮಾರಾಗಿ ಅದೊಂದು 2 ಗಂಟೆ ಏನೋ ಆಗಿತ್ತು. ಹೀಗಾಗಿ ಎಲ್ಲರಿಗೂ ಹಸಿವಾಗಿತ್ತು. ನಾವು ಊಟ ಮಾಡ್ಲಿಕ್ಕಂತ ಡೈನಿಂಗ್ ಹಾಲ್ಗೆ ಹೋದ್ವಿ. ಊಟದ ಕೊನೆಗೆ ಅವರು ತುಂಬಾನೇ ಒಂದು ಯೂನಿಕ್ ಆಗಿ ಮತ್ತೆ ಅಟ್ರಾಕ್ಟ್ ಆಗಿರುವಂಥ ಹೆಸರಿಟ್ಟಿದ್ರು, ಭಿಕ್ಷಾ ಅಂತ ಹೇಳಿ. ಚೆನ್ನಾಗಿ ಅನ್ನಿಸ್ತು ಆ ಹೆಸರು ಕೇಳಿ. ಆಮೇಲೆ ಇಲ್ಲಿ ಸಿಗುವಂಥ ಆಹಾರ ಎಲ್ಲ ಸಾತ್ವಿಕ ಆಹಾರ. ಮತ್ತು ಇದ್ರದ್ದು ಏನು ರೆಸಿಪಿ ಎಲ್ಲ ಇರುತ್ತಲ್ಲ, ಇದು ಇವ್ರದ್ದು ಓನ್ ರೆಸಿಪಿ. ಈ ಎಲ್ಲ ರೆಸಿಪಿಗಳು ಇಂಟರ್ನೆಟ್ಟಲ್ಲಿ ಅವೈಲೇಬಲ್ ಇದೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ಬೋದು. ಮತ್ತು ಫುಡ್ಗೆಲ್ಲ ಪೇ ಮಾಡ್ಬೇಕು ನಾವಿಲ್ಲಿ. ಇಲ್ಲೊಂದು ಬಿಗ್ ಆಡಿಟೋರಿಯಂ ಕಾಣ್ತಾ ಇದೆಯಲ್ಲ, ಇದು ಯೋಗ ಮಂದಿರ. ಸೊ ಇಲ್ಲೆಲ್ಲ ಯೋಗ ಕ್ಲಾಸಸ್ ಅವೆಲ್ಲ ನಡೆಯುತ್ತೆ. ಮತ್ತು ಸುತ್ತಮುತ್ತಲೆಲ್ಲ ರೂಮ್ಗಳೆಲ್ಲ ಇದಾವೆ ಇಲ್ಲಿ, ಲಾಡ್ಜ್ಗಳ ಥರ. ಸೊ ಬಂದಿರುವಂಥ ಭಕ್ತಾದಿಗಳು ಇಲ್ಲೆಲ್ಲ ತಮ್ಗೆ ಎಷ್ಟು ದಿನ ಇರಬೇಕು ಆಗುತ್ತೋ ಅಷ್ಟು ದಿನ ಬಂದು ಇಲ್ಲಿ ಸ್ಟೇ ಎಲ್ಲ ಮಾಡ್ಬೋದು. ಇಲ್ಲಿ ಎಷ್ಟೊಂದು ಮಂದಿ ವಾಲಂಟಿಯರ್ ಆಗಿ ಬಂದು ಕೆಲಸ ಮಾಡ್ತಾರೆ. ಅವ್ರಿಗೆ ಯಾವುದೇ ಥರದ ಪೇ ಮಾಡಲ್ಲ. ಅವರು ತಮ್ಮ ಖುಷಿಗಾಗಿ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೆ ಇಲ್ಲಿ ಬಂದು ವರ್ಕ್ ಪರ್ಮಿಷನ್ ಸಿಗೋಕ್ಕೆ ಎಷ್ಟೋ ದಿನ ಆಗುತ್ತಂತೆ. ಅವರೆಲ್ಲ ಆನ್ಲೈನ್ ರಿಜಿಸ್ಟರ್ ಮಾಡಿ ಕಾಯ್ತಾ ಇರ್ತಾರಂತೆ ಇಲ್ಲಿ ಬಂದು ಕೆಲಸ ಮಾಡಲಿಕ್ಕೆ. ಹಾಗೆಯೇ ಈ ಆಶ್ರಮದವ್ರದ್ದು ಇಲ್ಲಿ ಸ್ಟೋರ್ ಇದೆ. ಅಲ್ಲಿ ಎಲ್ಲ ಥರದ ಪೂಜಾ ಸಾಮಗ್ರಿಗಳು ಸಿಗ್ತವೆ. ಹಾಗೆ ಈ ಖಾದಿ ಬಟ್ಟೆ ಈ ಥರದ್ದೆಲ್ಲ ತುಂಬ ಸಿಗುತ್ತೆ. ನೋಡೋಣ ಬನ್ನಿ ಏನೆಲ್ಲ ಇದೆ ಅಂಥೇಳಿ. ನೀವು ನೋಡ್ಬೋದು ಇಲ್ಲಿ ಆದಿ ಯೋಗೇಶ್ವರಂದು ಎಷ್ಟು ಸುಂದರವಾದ ಮೂರ್ತಿ ಇದೆ ಅಂತ ಹೇಳಿ. ಇಲ್ಲಿ ಕೆಲವು ಫೋಟೋ ಫ್ರೇಮ್ ಇದೆ, ಸದ್ಗುರು ಅವರದ್ದಾಗಿರ್ಬೋದು, ಹಾಗೇನೆ ಅವರು ಬರೆದಿರುವಂಥ ಬುಕ್ ಅದೆಲ್ಲ ಇದೆ. ಆಗಲೇ ಹೇಳಿದ ಹಾಗೆ ಬಟ್ಟೆ, ಜೇನುತುಪ್ಪ, ಅಗರಬತ್ತಿ, ಹೀಗೆ ನಾನಾ ಥರದ ಬಗೆಯ ವಸ್ತುಗಳು ಇಲ್ಲಿ ಸಿಗುತ್ತೆ. ಇದು ಆಗಿತ್ತು ನಮ್ಮದು ಈಶಾ ಫೌಂಡೇಶನ್ನ ಅನುಭವ. ಹಾಗೆ ಅಲ್ಲೇ ಹತ್ತಿರದಲ್ಲಿ ಒಂದು ನೀರಿನ ಕೊಳ ಇತ್ತು. ಅಲ್ಲಿ ಮಕ್ಕಳೆಲ್ಲ ನೀರಲ್ಲಿ ಆಟ ಆಡಿದ್ರು. ಹಾಗೆ ಸ್ವಲ್ಪ ಫೋಟೋ ಶೂಟ್ ಮಾಡಿ ಕಡೆ ಹೊರಟ್ವಿ. ಆನ್ the way ಮಕ್ಕಳಿಗೆಲ್ಲ ಒಂದೇ ಹಠ, ಐಸ್ ಕ್ರೀಮ್ ತಿನ್ಬೇಕಂತೇಳಿ. ಅದಕ್ಕಂತ ನಾವು ಈ ಸ್ಟೋರಿಗೆ ಬಂದಿದ್ದೀವಿ ಐಸ್ ಕ್ರೀಮ್ ತಿನ್ಲಿಕ್ಕೆ. ಇಲ್ಲಿ ಎಷ್ಟೊಂದು ಡ್ರಾಯಿಂಗ್ ನೋಡ್ಬೋದು. ಇಲ್ಲಿ ಬಂದಿರುವಂಥ ಮಕ್ಕಳು ಏನಿರ್ತಾರಲ್ಲ ಅವರೆಲ್ಲ ಈ ಥರ ಡ್ರಾಯಿಂಗ್ ಮಾಡಿ ಇಲ್ಲಿ ಸ್ಟಿಕ್ ಮಾಡಿದಾರ. ಈ ಐಸ್ ಕ್ರೀಮ್ ಸ್ಟೋರ್ ಇನ್ನೂ ವಿಶೇಷತೆ ಏನಂತಂದರೆ ಇವ್ರದ್ದು ಹಾಲಿನ ಡೈರಿ ಇದೆ. ಸೊ ಇವ್ರೇನು ಐಸ್ ಕ್ರೀಮ್ ಎಲ್ಲ ಮಾಡ್ತಾರಲ್ಲ, ಆ ಫ್ರೆಶ್ ಹಾಲು ಯೂಸ್ ಮಾಡಿಕೊಂಡೇ ಮಾಡೋದು. ಮತ್ತು ಈ ಹಾಲನ್ನ ತಗೊಳ್ಳಿಕ್ಕೆ ಸಿಟಿಲಿಂದ ಎಷ್ಟೊಂದು ಜನ ಬಂದು ತೊಗೊಂಡು ಹೋಗ್ತಾರೆ.
ಈಗ ನೋಡೋಣ ಅಮೇರಿಕದಲ್ಲಿ ಇಂಡಿಪೆಂಡೆನ್ಸ್ ಡೇನ ಹೇಗೆ ಸೆಲೆಬ್ರೇಟ್ ಎಲ್ಲ ಮಾಡ್ತಾರೆ ಅಂತ ಹೇಳಿ. ಅಮೇರಿಕ ದೇಶಕ್ಕೆ 1776 ಜುಲೈಯಲ್ಲಿ ಸ್ವತಂತ್ರ ಸಿಕ್ತು. ಅಂದರೆ 248 ವರ್ಷಗಳ ಹಿಂದೆ. ಅಂದಿನಿಂದ ಇವರು ಜುಲೈ 4ಗೆ ಇಂಡಿಪೆಂಡೆನ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಮೇನ್ ಇವ್ರ ಸೆಲೆಬ್ರೇಷನ್ ಏನಿರುತ್ತಂದರೆ ಫೈರ್ ವರ್ಕ್ಸ್, ಅಂದರೆ ಪಟಾಕಿ ಹೊಡೆಯೋದು. ಇಲ್ಲೆಲ್ಲ ಕಾಮನ್ ಜನರಿಗೆಲ್ಲ ಅಷ್ಟು ಪರ್ಮಿಷನ್ ಇರಲ್ಲ ಪಟಾಕಿ ಎಲ್ಲ ಹೊಡಿಲಿಕ್ಕೆ. ಕೆಲವು ಕಮ್ಯುನಿಟಿ ಒಳಗೆ ಇರ್ಬೋದೇನೋ, ನಮ್ಮ ಕಮ್ಯುನಿಟಿಯಲ್ಲಿ ಅಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ನಾವು ಪಟಾಕಿ ಹೊಡೆಯೋ ಹಾಗಿಲ್ಲ. ಹೀಗಾಗಿ ಇಲ್ಲಿ ಕೆಲವು ಕಡೆ ಇವೆಂಟ್ ಆರ್ಗನೈಸ್ ಮಾಡಿರ್ತಾರೆ ಫೈರ್ ವರ್ಕ್ಸ್ ಅಂತ ಹೇಳಿ. ಸೊ ಅಲ್ಲಲ್ಲಿ ಪಾರ್ಕ್ಗಳಲ್ಲಿ ಈ ಥರದ್ದು ಫೈರ್ ವರ್ಕ್ ನಡೆಯುತ್ತೆ. ಬೇರೆ ಬೇರೆ ಪಾರ್ಕಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿರ್ತಾರೆ. ಕೆಲವು ಪಾರ್ಕಲ್ಲೆಲ್ಲ ಪಿಕ್ಚರ್ ಎಲ್ಲ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ, ಇವನ್ ವರ್ಡಿಂಗ್ಸ್ ಎಲ್ಲ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ. ನಿಮಗೆ ಅದ್ರದ್ದು ಕೆಲವು ವಿಡಿಯೋ ಕ್ಲಿಪ್ಸ್ನ ಹಾಕಿದ್ದೀನಿ, ನೀವು ನೋಡ್ಬೋದು ವಿಡಿಯೋ ಎಂಡಲ್ಲಿ. ಇದು 20 ಮಿನಿಟ್ಸ್ ಅಷ್ಟು ಇರುತ್ತೆ ಇವೆಂಟು. ಇವೆಂಟ್ ಮುಗಿತಾ ಮುಗಿತಾ ಅಟ್ the ಎಂಡಲ್ಲಿ ತುಂಬ ಪಟಾಕಿಗಳನ್ನ ಹಾರಿಸ್ತಾರೆ. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಎಲ್ಲ ವಿಡಿಯೋ ಕ್ಲಿಪ್ಸ್ ಹಾಕಿದ್ದೀನಿ, ನೋಡ್ಬೋದು. ಇಷ್ಟು ಹೇಳ್ತಾ ಇವತ್ತಿಂದ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಈ ಕೂಡಲೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
Get on board. We're smiling on top of the world. Dangerous times don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Flying, get on board. We're smiling on top of the world. Flying, get on board. We're smiling On top of the world. Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through. Flying, get on board. We're smiling on top of the world. Dangerous times, don't fly too high. Be sure to keep the ground in sight.